Okay, comment ಬಾಕ್ಸಲ್ಲಿ ಫ್ಯಾನ್ಸ್ ಎಷ್ಟೊಂದು ಕ್ವಶನ್ಸ್ ಕೇಳ್ತಾಯಿದ್ರು, ಅದಕ್ಕೆ ಉತ್ತರ ಕೊಟ್ಬಿಡ್ತೀನಿ. ಮೊದಲನೇ ಕ್ವಶನು, ದರ್ಶನ್ ಅವ್ರನ್ನ A one ಆರೋಪಿ ಮಾಡ್ತಾ ಇದ್ದಾರಂತೆ ನಿಜನಾ ಅಂತ. ಇವಾಗ ಯಾರಿಗೆ ಹೇಳಿದ್ರು ಅವರು ಕೂಡ ಹೋಗಿ ನೋಡಿಲ್ಲ, ಅಥವಾ ಅಲ್ಲಿ ಒಳಗಡೆ ಮಾಡಿಲ್ದೇನೂ ಇರ್ಬೋದು, ಅಥವಾ ಮಾಡಿದರೂ ಮಾಡಿರ್ಬೋದು, ನಮಗೆ ಗೊತ್ತಿಲ್ಲ. ಅವ್ರು ಹೇಳ್ಬೇಕಾದ್ರೆ ಏನು ಹೇಳ್ತಾರೆ, ಎ ಒನ್ ಆರೋಪಿ ಮಾಡ್ತಾ ಇದ್ದಾರಂತೆ ಅಂತ ಹೇಳ್ತಾರೆ ಹೊರತು ಮಾಡಿದ್ದಾರೆ ಅಂತ ಖಡಕ್ಕಾಗಿ ಹೇಳಲ್ಲ. ಎ ಒನ್ ಆರೋಪಿ ಮಾಡಿದ್ದಾರೆ ಅಂತ ಖಡಕ್ಕಾಗಿ ಹೇಳ್ಬಿಟ್ಟು ಅದಕ್ಕೇನು ಪ್ರೂಫ್ ಕೂಡ ತೋರಿಸಲ್ಲ. ಇವತ್ತು ಇಪ್ಪತ್ತೆರಡನೇ ತಾರೀಕು, ಇವತ್ತು ಇವ್ರಿಗೆ ಎ ಒನ್ ಆರೋಪಿ ಮಾಡ್ತಾ ಇರ್ಬೋದು ಅಂತ ಅನಿಸಿರ್ಬೋದು. ಇನ್ನೊಂದು ನಾಲ್ಕೈದು ದಿನ ಕಳೆದ ಮೇಲೆ ಅಥವಾ ಇನ್ನೊಂದು ವಾರ ಕಳೆದ ಮೇಲೆ ಇನ್ನೊಬ್ಬರು ಯಾರೋ ಎ ಒನ್ ಅಂತ ಅವ್ರಿಗೆ ಅನಿಸ್ಬೋದು. ಸೊ ಚಾರ್ಜ್ ಶೀಟ್ ಇವ್ರು ಹಾಕ್ತಾರಲ್ಲ, ಅವ್ರು ಹಾಕಿದಾಗ ನಮಗೆ ಪಕ್ಕ ಗೊತ್ತಾಗುತ್ತೆ ಎ ಒನ್ ಯಾರು, ಎ ಟು ಯಾರು, ಎ ತ್ರೀ ಯಾರು ಅಂತ. ಅದೇ ಇದೆಯಾ ಅಥವಾ ಬದಲಾಗಿದೆಯಾ ಅನ್ನೋದೆಲ್ಲ ಆಮೇಲೆ ಗೊತ್ತಾಗುತ್ತೆ. ಆವಾಗ ನೀವು ಅದನ್ನು ಬಿಲೀವ್ ಮಾಡಿ, ಎ ಒನ್ ಇವರು, ಎ ಟು ಇವರು ಅಂತ. ಆಮೇಲೆ ಅದನ್ನು ರಿಟ್ರೀವ್ ಮಾಡಿದ್ರು, ಇದನ್ನು ರಿಟ್ರೀವ್ ಮಾಡಿದ್ರು ಅಂತ ಹೇಳ್ತಾರೆ. ಹೌದು, ಒಂದಷ್ಟು ಕಲಿಸಿದಾಗ ರಿಪೋರ್ಟ್ಗಳು ಬಂದಿರುತ್ತೆ, ರಿಟ್ರೀವ್ ಮಾಡಿರ್ತಾರೆ, ಅಥವಾ ಸಿಕ್ಕಿರುತ್ತೆ, ಸಿಕ್ಕಿಲ್ಲದೆ ಇರ್ಬೋದು. ಬಟ್ ಅದು ಯಾವುದನ್ನು ಕೂಡ ಪೊಲೀಸವ್ರು ಎಲ್ಲೂ ಹೊರಗೆ ಕೊಟ್ಟಿಲ್ಲ. ಅವರು ಹೀಗೆ ಆಗಿದೆ ಹಾಗೆ ಆಗಿದೆ ಅಂತ ಎಲ್ಲೂ ತೋರಿಸಿಲ್ಲ. ಅವರು ಚಾರ್ಜ್ ಶೀಟ್ ಹಾಕೋ ಸಂದರ್ಭದಲ್ಲಿ ಹಾಕ್ತಾರೆ, ಹೇಳ್ತಾರೆ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ, ಯಾರ್ದು ಏನು ಪಾತ್ರ ಏನಿಲ್ಲ ಅಂತ. ಅಲ್ಲಿವರೆಗೂ ಏನೇ ಬಂದ್ರೂ ಪ್ಯಾನಿಕ್ ಆಗಕ್ಕೆ ಹೋಗ್ಬಿಡಿ. ನೀವೆಷ್ಟು ತಲೆ ಕೆಡಿಸ್ಕೊಳ್ತೀರೋ ಅಷ್ಟು ತಲೆ ಕೆಡತ್ತೆ, ತಲೆ ಕೆಟ್ಟದಷ್ಟು ಕಾಯಿಲೆಗಳು ಬರುತ್ತೆ. ಅದ್ರ ಬದಲಾಗಿ ಸ್ವಲ್ಪ ತಾಳ್ಮೆಯಿಂದ ಇರೋದನ್ನು ಕಲೀರಿ, ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನು ಕಲೀರಿ. ಇವಾಗ ಅವರೇ ಹೇಳ್ತಾರೆ, ದರ್ಶನ್ ಅವ್ರ ಜೊತೆಗಿದ್ದವರು ಫಸ್ಟೇ ಜಾಮೀನಿಗೆ ಅರ್ಜಿ ಹಾಕ್ಬಿಟ್ರು, ಸೊ ಅವ್ರು ಅವ್ರುಗಳ ಜೊತೆ ಏನೋ ಜಗಳ ಆಗಿರಬೇಕು, ಭಿನ್ನಾಭಿಪ್ರಾಯ ಮೂಡಿರಬೇಕು, ಅದಕ್ಕೆ ಅವ್ರದನ್ನ ಅವ್ರು ನೋಡ್ಕೊತವ್ರೆ ಅನ್ನೋ ರೀತಿಲಿ ಸುದ್ದಿ ಮಾಡ್ತಾರೆ. ಅದನ್ನು ಯಾಕೆ ಆ ಥರ ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು? ಇವಾಗ ಯಾರ್ಯಾರು ಏನೇನು ಮಾಡಿರ್ತಾರೆ ಅನ್ನೋದನ್ನು ಅವ್ರವ್ರ ಲಾಯರ್ಸ್ಗೆ ಹೇಳಿರ್ತಾರೆ. ಅವ್ರ ಲಾಯರ್ಸ್ಗೆ ಗೊತ್ತಿರುತ್ತೆ ಯಾವ ಸಂದರ್ಭದಲ್ಲಿ ಬೇಲ್ ಹಾಕ್ಸ್ಬೇಕು, ಯಾರಿಗೆ ಯಾರಿಗೆ ಹಾಕ್ಸಿದ್ರೆ ಅದು ಸೂಕ್ತ ಅಂತ. ಆಮೇಲೆ ಅವ್ರು ಹೊರಗೆ ಬಂದಮೇಲೆ ದರ್ಶನ್ ಅವ್ರಿಗೆ ಒಳ್ಳೇದೇ ಮಾಡ್ಬೋದು. ಆ ಥರ ಪಾಸಿಟಿವ್ ಆಗಿ ಯಾಕೆ ಯೋಚನೆ ಮಾಡಲ್ಲ? ಯಾಕೆ ಎಲ್ಲರೂ ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು? ನೋಡಿ, ಇವತ್ತು ಇಪ್ಪತ್ತೆರಡನೇ ತಾರೀಕು ಆಯಿತಾ, ಮೂರನೇ ತಾರೀಕು ಅಥವಾ ನಾಲ್ಕು ಅಥವಾ ಐದು ಅಥವಾ ಆರು, ಇಷ್ಟು ದಿನಗಳಲ್ಲಿ ಯಾವತ್ತಾದರೂ ಅವ್ರು ಚಾರ್ಜ್ ಶೀಟ್ ಹಾಕ್ಬೋದು. ಅಲ್ಲಿವರೆಗೂ ಸಾಕಷ್ಟು ಡೆವಲಪ್ಮೆಂಟ್ಗಳಾಗುತ್ತೆ. ಎಷ್ಟೊಂದು ಜನ ಬೇಲ್ಗಳನ್ನ ಹಾಕ್ತಾರೆ, ಮತ್ತು ಅವ್ರುಗಳ್ದು ವಿಚಾರಣೆಗೆ ಬರುತ್ತೆ. ಸೊ ತುಂಬ ಡೆವಲಪ್ಮೆಂಟ್ಸ್ಗಳು ನಡೀತಾ ಹೋಗುತ್ತೆ. ಅಥವಾ ಇನ್ನೊಂದಷ್ಟು ರಿಪೋರ್ಟ್ಗಳು ಬಂತು ಅಂತ ಹೇಳ್ಬೋದು, ಅಥವಾ ಇನ್ನೊಂದಷ್ಟು ಇನ್ಫಾರ್ಮೇಷನ್ ಯಾರಿಗೋ ಏನೋ ಸಿಕ್ತು, ಅಥವಾ ಇನ್ನೊಂದು ಥರ ಸುದ್ದಿ ಮಾಡ್ಬೋದು, ಅಥವಾ ಏನೇ ಬರ್ಬೋದು. ಅದು ಯಾವುದೇ ಬಂದರೂ ತಲೆಗೆಡಿಸ್ಕೊಂಬೇಡಿ ಆಯಿತಾ. ನನಗೆ ಗೊತ್ತಿರೋಂಗೆ ಆದಷ್ಟು ಬೇಗ ಎಲ್ಲರೂ ಕೂಡ ಜಾಮೀನಿಗೆ ಅರ್ಜಿ ಹಾಕ್ತಾರೆ. ಸೊ ಫಸ್ಟ್ ಬ ಜಾಮೀನಿಗೆ ಬರ್ತಿದ್ದಂಗೆ ಒಂದಷ್ಟು ರಿಜೆಕ್ಟ್ಗಳಾಗುತ್ತೆ, ಮತ್ತೆ ಅಪ್ಲೈ ಮಾಡ್ತಾರೆ, ರಿಜೆಕ್ಟ್ ಆಗ್ತಾರೆ, ಆಮೇಲೆ ಸಿಗುತ್ತೆ. ಸೊ ಇನ್ನು ಅಟ್ ಎನಿ ಕಾಸ್ಟ್ ಒಂದು ಮಂತ್ ಒಳಗಡೆ ಒಂದಷ್ಟು ಜನ ಅಂತೂ ಹೊರಗೆ ಬರ್ತಾರೆ, ಈವನ್ ದರ್ಶನ್ ಅವರು ಬರ್ತಾರೆ. ತಲೆ ಕೆಡಿಸ್ಕೊಂಬೇಡಿ ಆಯಿತಾ. ಈ ವಿಡಿಯೋ ನೋಡಿ ನನಗೆ ಬೈಕೋಬೇಕು ಅಂತ ಅನಿಸಿದ್ರೆ ಬೈಕೊಳ್ಳಿ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.